ಹಾಯ್ ಹಲೋ ನಮಸ್ಕಾರ ರೀ. ನಿಮ್ಮ ಪ್ರೀತಿಯ Niroshini ನಚಿಕೇತ್ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡೇವ್ರಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಮಕ್ಳದ್ದು ಎಂದು ಸ್ಕೂಲ್ ಸೂಟಿ ಕೊಟ್ಟೈತ್ರಿ ಅಂದ್ರೆ ಇದ್ದ ಜೀವ ತಿನ್ನತ್ತಾರ. ಈಗ ಎಗ್ ಬಿರಿಯಾನಿ ಮಾಡಂತ ಹೇಳಿದ್ರಿ. ಮಧ್ಯಾಹ್ನ ಊಟಕ್ಕೆ ಅದನ್ನ ಮಾಡಾತೇನೆ ನೋಡಿರಿ. ಅಗದಿ ಸಿಂಪಲೂ ಐತ್ರಿ, ಭಾಳ ಟೈಮ್ನು ತೊಗೊಂಗಿಲ್ಲ ರೀ ಅದು, ಆರಾಮ್ಸೆ ಮಾಡ್ಬೋದು ರೀ. ಮಕ್ಳಿಗೂ ಸ್ವಲ್ಪ ರುಚಿನೂ ಚೇಂಜ್ ಆಗತ್ತೆ ರೀ. ಅದಕ್ಕೆ ಏನೇನು ಬೇಕು ಅನ್ನೋದು ನೋಡೋಣ ಬರ್ರಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ತೊಗೊಂಡೇನಿ ರೀ. ಇದು ಕಸ್ತೂರಿ ಮೇಥಿ, ಆಮ್ಯಾಗ ಅಚ್ಚ ಖಾರದ ಪುಡಿ ರೀ. ಒಂದು ಐದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಇದು ಒಂದು ಅಕ್ಕಿ ಬಿರಿಯಾನಿ ಮಾಡುವ ಅಕ್ಕಿನ ತೊಗೊಂಡೇನಿ ರೀ. ಒಂದು ಎರಡು ಇಂಚ್ ಅಷ್ಟು ಚಕ್ಕಿ, ಒಂದು ಸ್ವಲ್ಪ ಪಲಾವ್ ಎಲೆ, ಒಂಚೂರು ಹುಣ್ಸೆಹಣ್ಣು, ಒಂದು ಎರಡು ಏಲಕ್ಕಿ, ಒಂದು ಸ್ವಲ್ಪ ಬಡೆ ಸೊಪ್ಪು ತೊಗೊಂಡೇನಿ ರೀ. ನಾಲ್ಕು ತತ್ತಿ ತೊಗೊಂಡೇವಿ ರೀ. ಅವನ್ನೀಗ ಕುದ್ಸಾಕ ಒಲೆ ಮ್ಯಾಗ ಇಡ್ತೇನೆ ರೀ. ಈಗ ಆ ಕಡೆ ಇನ್ನೊಂದು ಒಲೆ ಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಅವೆಲ್ಲ ಫ್ರೈ ಮಾಡ್ಕೋಬೇಕಂತ ಮಾಡೀವಿ ರೀ. ಅವನ್ನ ಈ ಕಡೆ ಉಳ್ಳಾಗಡ್ಡಿ ಸಣ್ಣಂಗೆ ಸ್ವಲ್ಪ ಕಟ್ ಮಾಡ್ಕೊಂಬಿಡೋಣ ರೀ. ಎಷ್ಟು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡ್ಕೋತಿ ಅಷ್ಟು ಚಲೋ ಆತಂಗೆ ಫ್ರೈ ಮಾಡಕ್ಕೆ ಬೇಕಾಗ್ತಾವೆ ರೀ ಇವು. ಒಂದು ಐದು ಉಳ್ಳಾಗಡ್ಡಿ ತೊಗೊಂಡಿದ್ದು ಅವನ್ನೆಲ್ಲ ಕಟ್ ಮಾಡ್ಕೋತೇನೆ ನೋಡಿರಿ. ಸಣ್ಣ ಸಣ್ಣ ಹಂಗೆ ಉಳ್ಳಾಗಡ್ಡಿ ಕಟ್ ಮಾಡು, ಉದ್ದಕ್ಕೆ ಕಟ್ ಮಾಡೋಣ ರೀ. ಹಿಂಗೆ ಅಡ್ಡೆ ಮಾಡ ಈ ಥರ ಹಿಂಗೆ ಕಟ್ ಮಾಡ್ಕೊಂಡ್ರಿ. ಇವು ಮಕ್ಕಳು ಕಾಡೋದಕ್ಕೆ ಏನು ಅಡ್ಗೆ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ಲ ರೀ. ಅಡ್ಗೆ ಮಾಡಿಕೊಡ್ತೀವಿ ತಿನ್ರಂದ್ರೂ ಭಾಳ ಕಾಡ್ತಾವೆ ರೀ. ಅದಕ್ಕೆ ಸ್ವಲ್ಪ ಹಿಂಗೆ ಕಟ್ ಮಾಡಿ ಅವನ್ನ ಈಗ ಒಂದು ಆ ಕಡೆ ಇನ್ನೊಂದು ಕಡೆ ಬಾಣಲಿ ಇಡ್ತೀನಿ ರೀ ಅವನ್ನ ಹುರ್ಕೋಕಂಥೇಳಿ. ಹಿಂಗೆ ಸಣ್ಣಗೆ ಸ್ವಲ್ಪ ಉದ್ದಕ್ಕನ ಕಟ್ ಮಾಡ್ಕೊಂಡ್ರಿ ಇವನ್ನ. ಈ ಕಡೆ ಬಾಣಲಿ ಇಟ್ಟೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಾಕತ್ತೀನಿ ರೀ. ಅವನ್ನ ಉಳ್ಳಾಗಡ್ಡಿ ಸಣ್ಣ ಉರಿ ಒಳಗೆ ಫ್ರೈ ಮಾಡೋಣ ರೀ ಇವನ್ನ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ ಉಳ್ಳಾಗಡ್ಡಿ ಎಲ್ಲ. ಹ್ಞೂ ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕು ರೀ. ಸಣ್ಣ ಉರಿ ಒಳಗೆ ಕ ಮಾಡೋಣ. ಹುರ್ಕೊಂಡ್ರೆ ಚಲೋ ತಂಗೆ ರುಚಿನೂ ಬರ್ತೈತೆ ರೀ. ಮ್ಯಾಗ ಸ್ವಲ್ಪ ಉದ್ರಸಾಕ್ನು ಬೇಕಾಗ್ತಾವೆ ರೀ ಇವು. ಹಿಂಗೆ ಸ್ವಲ್ಪ ಫ್ರೈ ಮಾಡೋಣ ರೀ, ಕಲರು ಚೇಂಜ್ ಆಗ್ಬೇಕು ರೀ ಇವು. ಇತ್ತಾಗ ಅವು ತತ್ತಿ ಕುಸಾಕಿಟ್ಟಿದ್ದು ಕುದಾಕತ್ತಾವ ರೀ. ಇತ್ತಾಗ ಉಳ್ಳಾಗಡ್ಡಿನೂ ಫ್ರೈ ಆಗತ್ತಾವ ನೋಡಿರಿ. ಸಣ್ಣಂಗೆ ಸ್ವಲ್ಪ ಉರಿ ಒಳಗೆ ಫ್ರೈ ಮಾಡತ್ತೀನಿ ಇವನ್ನ. ಉಳ್ಳಾಗಡ್ಡಿ ಎಷ್ಟು ಹೆಚ್ಚು ಜಾಸ್ತಿ ಹಾಕ್ತೀರಿ ಎಷ್ಟು ಚಲೋ ಆಗ್ತೈತೆ ನೋಡಿರಿ ಬಿರಿಯಾನಿ. ಅಗದಿ ಭಾಳ ಸಿಂಪಲ್ ಐತ್ರಿ. ಇವಕ್ಕೆ ಏನು ತೊಗೊಂಬಂದು ಹಾಕ್ಬೇಕನ್ನೋಂಥವು ಏನಿಲ್ಲ ರೀ. ಮನ್ಯಾಗಿನ್ವ ನೋಡಿ ಹಾಕು ಮಾಡ್ಬೋದು ರೀ. ಈ ಥರ ಏನು ಈ ಥರ ಗೋಲ್ಡನ್ ಕಲರ್ ಬರೋ ಮಟ್ಟ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋತೇವೆ ರೀ. ಹುಡುಗರು ಜಗ್ಗಗ ಕಾಡಾಕತ್ತಾರ ಇವರು. ಹೆಂಗೆ ಹೇಳಿದ್ರು ಸಮಾಧಾನಲೇ ಇರೋವಲ್ರಿ ಇವರು.
ಈ ಥರ ನೋಡಿರಿ, ಸ್ವಲ್ಪ ಕಲರು ಚೇಂಜ್ ಆಗಾಕತ್ತಾವ ನೋಡಿರಿ. ಈ ಥರ ಹಿಂಗೆ ಫ್ರೈ ಮಾಡ್ಕೊತೀವಿ ರೀ. ಈ ಥರ ಹಿಂಗೆ ಫ್ರೈ ಮಾಡ್ಕೊತೇವೆ ರೀ. ನೋಡಿರಿ, ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ ಚೇಂಜ್ ಆಗೋ ಮಟ್ಟ ಹಿಂಗೆ ಹುರ್ಕೊಂಡೇವಿ. ಇವನ್ನ ಒಂದು ಬಾಣಲೆ ಒಳಗೆ ಶಿಫ್ಟ್ ಮಾಡೋಣ ರೀ. ಅಡ್ಗೆ ಮಾಡಾಕತ್ತಾವು ಜಗ್ಗ ಕಡಾತ್ತಾರಿ ಇವು ನಮ್ಮ ನಚಿಕೇತ್ ರೀ. ಈಕಿ ನನ್ನ ದೊಡ್ಡ ಮಗಳು ಖುಷಿ ರೀ, ಈಕಿನೂ ಜಗ್ಗ ಕಾಡಾಕತ್ತಾಳ್ರಿ. ಅಡ್ಗೆ ನಾ ಉಳ್ಳಾಗಡ್ಡಿ ಹಚ್ತೀನಿ, ನಾ ಅದನ್ನು ಮಾಡ್ತೀನಿ ಅಂತ ಕಾಡ್ಸತ್ತಾರ. ಈಗ ನಮ್ಮ Niroshiniನೂ ಹಂಗೆ ಕಡಾತ್ತಾಳ, ಆಕಿನೂ ಓಡೋದು ನೋಡಿರಿ. ಈ ಥರ ಉಳ್ಳಾಗಡ್ಡಿ ಫ್ರೈ ಮಾಡಿದ್ವಿ ತೆಗೆತ್ತಿಟ್ಟೇವಿ ರೀ. ತತ್ತಿನೂ ಕುದ್ದಾವ್ರಿ. ಅವ್ನಿಗೆ ಸ್ವಲ್ಪ ಸಿಪ್ಪಿ ತೆಗೆದು ಅವನು ಸ್ವಲ್ಪ ಫ್ರೈ ಮಾಡ್ಕೋಬೇಕು ರೀ. ಒಂಚೂರು ಹಿಂಗೆ ಸ್ವಲ್ಪ ತತ್ತಿ ಹಿಂಗೆ ಸುಲ್ಕೊಂಡಿದ್ದು ಹಿಂಗೆ ಕಟ್ ಮಾಡತ್ತೀವಿ. ಆ ಕಡೆ ಈಗ ಬಾಣಲಿ ಒಳಗೆ ಒಂಚೂರು ಎಣ್ಣೆ ಹಾಕಿರ್ತೀವಲ್ಲ ರೀ, ಅದ್ರಾಗ ಫ್ರೈ ಮಾಡ್ತೀವಿ. ಹಾಗೆಲ್ಲೇ ಸ್ವಲ್ಪ ಅದ ಉಳ್ಳಾಗಡ್ಡಿ ಹುರ್ಕೊಂಡ್ವಲ್ಲ, ಅದ ಬಾಣಲಿನ ತೊಗೊಂಡೀವಿ. ಅದಕ್ಕೆ ಒಂಚೂರು ಎಣ್ಣೆ, ಒಂಚೂರು ಅರ್ಶಿನ ಪುಡಿ ಹಾಕೀವಿ ರೀ. ಅವ್ನ ಈಗ ಫ್ರೈ ಮಾಡ್ತೀವಿ ನೋಡಿರಿ. ನೋಡಿರಿ, ಹಿಂಗೆ ಸ್ವಲ್ಪ ಫ್ರೈ ಮಾಡತ್ತೀವಿ ರೀ. ಹಿಂಗೆ ಮಾಡಿ ಸ್ವಲ್ಪ ಇಟ್ಕೊಂಡು ಈಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಈಗ ಬಿರಿಯಾನಿ ಮಾಡಕ್ಕೆ ರೆಡಿ ಮಾಡ್ಕೊತೀನಿ ರೀ. ಒಂಚೂರು ಎಣ್ಣೆ ಹಾಕಿದೆ ರೀ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕತ್ತೇನೆ ರೀ ಒಗ್ಗರ್ಣೆಗಂತ. ಒಂದು ಸ್ವಲ್ಪ ಅರ್ಧ ಉಳ್ಳಾಗಡ್ಡಿ ಅಷ್ಟೇ ತೊಗೊಂಡೇನಿ ರೀ. ಆಮೇಲೆ ಅದಕ್ಕೆ ಏನೇನು ಬೇಕಂದ್ರೆ ಅದೊಂದು ಅಲ್ಲ ಬೆಳ್ಳುಳ್ಳಿ ಶುಂಠಿದೊಂದು ಪೇಸ್ಟ್ ಒಂದು ಇಟ್ಟಿದ್ದಿಲ್ಲ ರೀ ಆಗಲ್ಲಿ, ಅದೊಂದು ತೊಗೊಂಡೀನಿ. ಕಸ್ತೂರಿ ಮೇಥಿ ರೀ, ಸ್ವಲ್ಪ ಬಡೆ ಸೊಪ್ಪು ತೊಗೊಂಡೇನಿ ರೀ, ಪ್ಲೇ ಸೊಪ್ಪನ್ನು ರೀ, ಒಂದು ಎರಡು ಏಲಕ್ಕಿ, ಒಂದಿಷ್ಟು ಚಕ್ಕಿ, ಒಂದು ಚವಾಚ್ ಖಾರದ ಪುಡಿ, ಒಂದು ಸ್ವಲ್ಪ ಗರಂ ಮಸಾಲ ರೀ ಮನ್ಯಾಗಿಂದ ರೀ ಇದು. ಇವು ಈ ಥರ ಉಳ್ಳಾಗಡ್ಡಿ ಹುರ್ಕೊಂಡಿದ್ವಿ ರೀ. ಅದಕ್ಕೆ ಚಕ್ಕೆ ಹಾಕತ್ತೆ ನೋಡಿರಿ. ಒಂದು ಎರಡು ಏಲಕ್ಕಿ, ಒಂದು ಲವಂಗ ಹಾಕಾಕತ್ತೀವಿ ರೀ. ಒಂದು ಸ್ವಲ್ಪ ಒಂದು ಅರ್ಧ ಇಂಚು ಪಲಾವ್ ಎಲೆ ಹಾಕತ್ತೀವಿ. ಒಂದು ಚಮಚದಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೀವಿ ರೀ. ಏ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದು ಮಾಡ್ತೀವಿ. ಇದು ಕಸ್ತೂರಿ ಮೇಥಿ ರೀ. ಹಿಂಗೆ ಸ್ವಲ್ಪ ಕ್ರಷ್ ಮಾಡಿ ಸ್ವಲ್ಪ ಕೈಯಾಗ ಇದು ಮಾಡಿ ಹಾಕ್ಬೇಕು ರೀ. ಸ್ವಲ್ಪ ಪುಡಿ ಮಾಡಿ ಹಾಕಾಕತ್ತೀನಿ ನೋಡಿರಿ.
ಈ ಥರ ಹಾಕಿ ಸ್ವಲ್ಪ ಫ್ರೈ ಮಾಡತ್ತೀವಿ ರೀ. ಅದಕ್ಕೊಂದು ಅಚ್ಚ ಖಾರದ ಪುಡಿ ಹಾಕತ್ತೀವಿ ರೀ. ಒಂದು ಚಮಚದ ಮೇಲೆ ಸ್ವಲ್ಪ ಹಾಕೇವಿ ರೀ. ಒಂದು ಸ್ವಲ್ಪ ಒಂದು ಚಮಚದಷ್ಟು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕತ್ತೀವಿ ರೀ. ಅದಕ್ಕೆ ಸ್ವಲ್ಪ ಮೊಸರು ಹಾಕಾಕತ್ತೀನಿ ರೀ. ಬಿರಿಯಾನಿಗೆ ಮೊಸರು ಹಾಕಿದ್ರೆ ಭಾಳ ಚಲೋ ಆಗತ್ತೆ ರೀ ಇದು. ಆಮೇಲೆ ಒಂದು ಒಂದು ಇಟ್ಟು ಬಡೆ ಸೊಪ್ಪು ಹಾಕಾಕತ್ತೀವಿ ರೀ. ಅಗದಿ ಸಿಂಪಲನ್ನು ಆಗ್ತೈತೆ ರೀ, ಮನ್ಯಾಗ ಮಾಡಿಕೊಡ್ಬೋದು ರೀ. ಮಕ್ಕಳೂ ರುಬಾ ರುಚಿಗೆ ಬೇಕು ರೀ. ಉಳ್ಳಾಗಡ್ಡಿ ಫ್ರೈ ಮಾಡಿದ್ನಲ್ಲ ರೀ, ಅವನ್ನ ಸ್ವಲ್ಪ ಮ್ಯಾಗ ಹಾಕಾಕಂತ ಹಾಕೀನಿ, ಈಗ ಸ್ವಲ್ಪ ಹಾಕಾಕತ್ತೀನಿ ರೀ. ಇದು ಗರಂ ಮಸಾಲ ರೀ ಮನ್ಯಾಗಿಂದ, ಅದನ್ನೂ ಸ್ವಲ್ಪ ಹಾಕಾಕತ್ತೀನಿ ರೀ. ಈ ಥರ ಸ್ವಲ್ಪ ಫ್ರೈ ಮಾಡ್ಕೊತೀವಿ ರೀ. ಈಗ ಒಂದು ಲೋಟ ಅಕ್ಕಿ ತೊಗೊಂಡೇನಿ ರೀ, ಅವನ್ನ ಹಾಕಾಕತ್ತೀವಿ ರೀ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ. ಒಂದು ವಾಟೆ ಅಕ್ಕಿ ತೊಗೊಂಡಿದ್ವಲ್ಲ ರೀ, ಅದಕ್ಕೆ ಒಂದು ತೆಪ್ಪೆ ರೀ ಒಂದು ಎರಡು ವಾಟೆದಷ್ಟು ನೀರು ಹಾಕಾಕತ್ತೀವಿ ರೀ. ನಾವು ಅಕ್ಕಿ ಯಾವ ಸವ ಅಳತಿಲೆ ತೊಗೊಂಡಿರ್ತೀವಿ ಅದು ಅಳತಿಲೆ ನೀರು ಹಾಕಿರಿ, ಅಂದ್ರೆ ಅಳತಿ ಜಲ್ದಿ ಗೊತ್ತಾಗ್ಬಿಡುತ್ತೆ ರೀ. ಈಗ ನೋಡಿರಿ ಕಲರು ಚಲೋನ ಕಾಣಿಸಾತೈತಿ, ಚಲೋ ಆಗೈತಿ. ಎಲ್ಲ ಮಸಾಲೆ ಬಾನು ಎಲ್ಲ ಕೂಡ್ಕೊಂಡಾಗೈತೆ ರೀ. ಅದಕ್ಕೆ ಅದಕ್ಕೆ ಈಗ ಏನು ರೀ ಉಳ್ಳ ಇದನ್ನು ತತ್ತಿ ಸ್ವಲ್ಪ ಆಗಲೇ ಫ್ರೈ ಮಾಡಿದ್ವಲ್ಲ ಅವನ್ನ ಹಾಕಾಕತ್ತೀವಿ ರೀ. ಅವನ್ನೇನಿಲ್ಲ ರೀ, ಸ್ವಲ್ಪ ಎಣ್ಣೆ ಒಳಗೆ ಅರ್ಶಿಣದೊಳಗೆ ಸ್ವಲ್ಪ ಒಂದಿಟ್ಟು ಫ್ರೈ ಮಾಡಿದ್ವಿ, ತತ್ತಿ ಕುಸಿದ್ವು, ಅವನ್ನ ಹಾಕಾಕತ್ತೀವಿ ನೋಡಿರಿ. ಈಗ ಸ್ವಲ್ಪ ಒಂಚೂರು ಕುದಿ ಹಿಡೀಲಿ ಅಂತ ಬಿಟ್ಟೇವೆ ರೀ. ಆಮೇಲೆ ಈ ಕಡೆ ಮೊದ್ಲು ಹುರಿದಿಟ್ಟಿದ್ವಲ್ಲ ರೀ ಅವು ಅವು ಉಳ್ಳಾಗಡ್ಡಿ ಫ್ರೈ ಮಾಡಿದ್ದು ಮ್ಯಾಲೆ ಹಾಕಾಕತ್ತೀವಿ ರೀ. ಹಾಕಿ ಎರಡು ಸೀಟಿ ಹೊಡಿ ಮಟ್ಟ ಒಂದು ಕ್ಲೋಸ್ ಮಾಡಾತ್ತೇವೆ ರೀ ಕುಕ್ಕರಿನ ಬಾಯಿ. ಈಗ ನೋಡಿರಿ ಎರಡು ಕುಕ್ಕರ್ ಸೀಟಿ ಹೊಡೋದು ರೀ. ಕುಕ್ಕರ್ ತೆಗೆದು ನೋಡಿರಿ ಚಲೋನ ಬಂದೈತೆ ರೀ. ತತ್ತಿನೂ ಹಾಕಿದ್ದು ಎಲ್ಲ ನೋಡಿರಿ ಮೇಲೆ ಅದೆಲ್ಲ ಉಳ್ಳಾಗಡ್ಡಿ ಎಲ್ಲ ಕುಂದೈತಿ. ಸ್ವಲ್ಪ ಒಂದು ಮಿಕ್ಸ್ ಮಾಡ್ಕೊಂಡ್ರಿ ಇದನ್ನ ಅಗದಿ ಚಲೋ ಆಗೈತಿ. ಈಗ ಪ್ಲೇಟಿಗೆ ಸರ್ವ್ ಮಾಡಿಕೊಡಾತೆ ನೋಡಿರಿ. ನಮ್ಮ ಮಕ್ಳು ತಿಂದು ರುಚಿ ನೋಡಿ ಹೇಳ್ತಾರೆ ರೀ ಅವ್ರು. ಈಗ ಎಗ್ ಬಿರಿಯಾನಿ ರೆಡಿ ಆತು ರೀ. ಈಗ ಫಸ್ಟ್ ನಮ್ಮ Niroshiniನ ಟೇಸ್ಟ್ ನೋಡ್ತಾಳೆ ಅಂತ ನೋಡ, ಸೂಪರ್ ಆಗೈತೆ ನೋಡು ಮಮ್ಮಿ ಅಂತ ಅನ್ನತ್ತಾಳ್ರಿ. ನಮ್ಮ ನಚ್ಚಿನೂ ಸೂಪರ್ ಆಗೈತೆ ಅನ್ನತ್ತಾನ ರೀ. ನಮ್ಮ ಖುಷಿನೂ ಸೂಪರ್ ಆಗೈತೆ ಅಂತ ಹೇಳಿದ್ರೆ. ಈಕೆ ನಮ್ಮ ಅಕ್ಕನ ಮಗಳು ರೀ ಖುಷಿ. ಈಕೆ ಹಬ್ಬ ಇದು ಸ್ಕೂಲ್ ಸೂಟಿ ಕೊಟ್ಟೈತಲ್ಲ ರೀ, ಅದಕ್ಕೆ ಬಂದಾಳ್ರಿ ಇವರು.